ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಬೇಕು ಮತ್ತೆ ವಯೋಮಿತಿ ಹೆಚ್ಚಿಸಬೇಕು ಅಂತ ಹೇಳ್ಬಿಟ್ಟು ನಾವು ಧಾರವಾಡದಲ್ಲಿ ಎಂಟನೇ ತಾರೀಕು ಒಂದು ಹೋರಾಟ ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಿ. ಮತ್ತೆ ಬೆಳಗಾವಿ ಅಧಿವೇಶನ ನಡಿಬೇಕಾದ್ರೆ ಹನ್ನೊಂದನೇ ತಾರೀಕು ಹೋರಾಟ ಮಾಡಿ ಹೋರಾಟ ಮಾಡ್ಬೇಕಂತ ಹೇಳಿ ನಾವೆಲ್ಲಾ ರೀತಿನೂ ಸಿದ್ಧತೆ ಮಾಡ್ಕೊಂಡಿದ್ವಿ. ಪ್ಲೇ ಕಾರ್ಡ್ಸ್, ಊಟದ ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆ ಎಲ್ಲಾ ರೀತಿನೂ ನಾವು ಪ್ಲಾನ್ ಮಾಡಿಕೊಂಡು ನಾಳೆ ಎಂಟನೇ ತಾರೀಕು ನಾವು ಶ್ರೀನಗರದಿಂದ ಡಿ ಸಿ ಕಚೇರಿವರೆಗೂ ಪಾದಯಾತ್ರೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಪರ್ಮಿಷನ್ಸ್ಗೆ ಪೊಲೀಸ್ ಸ್ಟೇಷನ್ಗೆ ನಾವು ಪರ್ಮಿಷನ್ ಲೆಟರ್ ಕೊಟ್ಟಿದ್ವಿ. ಆ ಪೊಲೀಸ್ ಸ್ಟೇಷನ್ ಇಂದ ನಮಗೆ ಲೆಟರ್ ಕೊಟ್ಟಾದ್ಮೇಲೆ ಅದಕ್ಕೆ ಸುಮಾರು ಒಂದು ಹತ್ತು ಪಾಯಿಂಟ್ಸ್ ಕೊಟ್ಟಿದ್ರು. ಅಂದ್ರೆ ರಿಪ್ಲೈ ಸ್ಟೇಟ್ಮೆಂಟ್ಸ್, ನಮ್ಮ ಯಾರ್ಯಾರು ಸಂಘಟನೆಗೆ ಬರ್ತಾರೆ, ಏನೇನಾಗುತ್ತೆ, ಯಾವ ರೀತಿ ನೀವು ಈ ಒಂದು ಪ್ಲಾನ್ ಮಾಡ್ತೀರಾ ಎಲ್ಲಾನು ಒಂದು ಹತ್ತು ಫಸ್ಟ್ ಒಂದು ಹತ್ತು ಕ್ವಶನ್ಸ್ ಕೊಟ್ಟಿದ್ರು. ಅದಕ್ಕೆ ನಾವು ರಿಪ್ಲೈ ಅಂದ್ರೆ ಸಂಪೂರ್ಣ ನಮ್ಮ ಮಾಹಿತಿನ ಕೊಟ್ಟಿದ್ವಿ ಹತ್ತು ಫಸ್ಟ್ ಅಷ್ಟು ಹತ್ತು ಕ್ವಶನ್ಗೆ. ಮತ್ತೆ ಹೆಚ್ಚುವರಿಯಾಗಿ ಮತ್ತೆ ಹನ್ನೆರಡು ಕ್ವಶನ್ಸ್ ಕೊಟ್ಟು ಟೋಟಲ್ ಇಪ್ಪತ್ತೆರಡು ಕ್ವಶನ್ಸ್ಗೆ ತಿರ್ಗಾ ಮತ್ತೆ ಹೆಚ್ಚುವರಿ ಎಲ್ಲಾ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕಂತ ಹೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ನಮಗೆ ಒಂದು ಏನು ಇಪ್ಪತ್ತೆರಡು ಕ್ವಶನ್ಸ್ ಕೊಟ್ಟಿದ್ರು. ಅದಕ್ಕೆ ಸಂಪೂರ್ಣ ಮಾಹಿತಿ ನಾವು ಕೊಟ್ಟಿದ್ವಿ. ಅದು ಇಪ್ಪತ್ತೆರಡು ಕ್ವಶನ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಾದ್ಮೇಲೂ ಕೂಡ ನಾಳೆ ಇರುವ ಒಂದು ಧಾರವಾಡದಲ್ಲಿ ನಾವು ಏನು ಪ್ರತಿಭಟನೆ ಮಾಡ್ಬೇಕಂತ ಅನ್ಕೊಂಡಿದ್ವಿ, ಅದನ್ನ ಒಂದು ಪರ್ಮಿಷನ್ಸ್ ನಿರಾಕರಿಸಿರೋದು. ಇದು ನಮಗೆ ವಿದ್ಯಾರ್ಥಿಗಳ ಸಮಸ್ಯೆ ಏನಿದೆ ಅದನ್ನ ಸರ್ಕಾರಕ್ಕೆ ಯಾವ ರೀತಿ ತಲುಪಿಸ್ಬೇಕು? ನೀವು ಸರ್ಕಾರಕ್ಕೆ ಸರ್ಕಾರದ ನಾವು ಪ್ರತಿಭಟನೆ ಮಾಡಬಾರ್ದು ಅಂತ ಅನ್ನೋದಾದ್ರೆ ನಮ್ಮ ಬೇಡಿಕೆ ಏನಿದೆ ಅಷ್ಟನ್ನು ಸಮಸ್ಯೆ ಬಗೆಹರಿಸಿದ್ರೆ ನಾವು ಪ್ರತಿಭಟನೆ ಮಾಡಲ್ಲ, ನಾವು ಅನಿರ್ದಿಷ್ಟಾವಧಿ ಹೋರಾಟ ಮಾಡಲ್ಲ, ಮತ್ತೆ ಬೆಳಗಾವಿಲೂ ನಾವು ಹೋರಾಟ ಮಾಡೋದಕ್ಕೆ ರೆಡಿ ಇಲ್ಲ. ನಮ್ಮ ಈ ಒಂದು ಸಮಸ್ಯೆ ಸುಮಾರು ವರ್ಷಗಳಿಂದ ಯಾವುದೇ ನೇಮಕಾತಿನೇ ಆಗಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು. ಎರಡೂವರೆ ವರ್ಷದಿಂದ ಐದಾರು ಸಾವಿರ ವೇಕೆನ್ಸಿ ಫಿಲ್ ಆಗಿಲ್ಲ. ಮತ್ತೆ ಎಷ್ಟೊಂದು ಕಾನೂನು ರೀತಿಯಲ್ಲಿ ತೊಡಕುಗಳಿದಾವೆ. ಅದಷ್ಟು ಸಮಸ್ಯೆಗಳನ್ನ ಈಗ ಸೆಷನ್ ಅಲ್ಲಿ ಚರ್ಚೆ ಮಾಡಿ ಅದನ್ನ ಸಮಸ್ಯೆಗಳು ಬಗೆಹರಿಸಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಹೋರಾಟ ಮಾಡ್ಬೇಕು ಅಂತ ಹೇಳಿ ಎಲ್ಲಾ ರೀತಿಯನ್ನು ಪ್ಲಾನ್ ಮಾಡಿದ್ವಿ. ಆದ್ರೆ ಪೊಲೀಸ್ ಇಲಾಖೆಯಿಂದ ಈ ಒಂದು ನಮಗೆ ಏನ್ ಪರ್ಮಿಷನ್ಸ್ ನಿರಾಕರಿಸಿದಾರೆ ಅಂತಂದ್ರೆ ಸರ್ಕಾರದಿಂದ ಯಾವ ರೀತಿ ಒತ್ತಡ ಇದೆ. ಸರ್ಕಾರಕ್ಕೆ ನಾನು ಪ್ರಶ್ನೆ ಮಾಡೋದೇನಪ್ಪಾ ಅಂತಂದ್ರೆ, ನೀವು ಇಷ್ಟೆಲ್ಲ ಒತ್ತಡ ಹಾಕ್ತೀರಾ ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ನಮ್ಗೆ ಪ್ರತಿಭಟನೆ ಮಾಡ್ಬೇಡ ಮಾಡಬಾರ್ದು ಅಂತ ಅನ್ನೋದಾದ್ರೆ ನಮ್ಮ ಹೋರಾಟ, ನಮ್ಮ ಬೇಡಿಕೆ ಏನಿದೆ ಅದಷ್ಟು ಸಮಸ್ಯೆಗಳನ್ನ ನೀವು ಬಗೆಹರಿಸ್ಬಿಡಿ. ಇಷ್ಟು ಸಮಸ್ಯೆಗಳಿದಾವೆ ಅಂತಂದ್ರೆ ವಿದ್ಯಾರ್ಥಿಗಳು ಇವತ್ತು ಒಂದೊಂದು ಟೈಮಿಗೆ ಊಟಕ್ಕೆ ಎಷ್ಟು ಕಷ್ಟ ಪಡ್ತಿದ್ದಾರೆ ಅಂತಂದ್ರೆ, ಇಲ್ಲಿ ಧಾರವಾಡದಲ್ಲಿ ನಿಮ್ಮ ಎಂ ಎಲ್ ಎ ಮಿನಿಸ್ಟರ್ಸ್ ಯಾರಿದ್ದಾರೆ ಬಂದು ಒಂದು ಧಾರವಾಡದಲ್ಲಿ ಇಲ್ಲಿ ಓದಂತ ವಿದ್ಯಾರ್ಥಿಗಳನ್ನ ಒಂದು ಸತಿ ನೀವು ಅಲ್ಲಿ ಒಂದ್ ಸತಿ ಬಂದು ಕೇಳಿ ನೀವು ಅವ್ರನ್ನ, ನೀವು ಯಾವ ರೀತಿ ಕಷ್ಟ ಪಡ್ತಿದ್ದೀರಾ ಅಂತ ಹೇಳಿ. ಅವಾಗ ನಿಮಗೆ ಗೊತ್ತಾಗುತ್ತೆ ನೀವು ವಿದ್ಯಾರ್ಥಿಗಳ ಕಷ್ಟ ಏನಿದೆ ಏನಿಲ್ಲ ಅಂತ ಹೇಳಿ. ನನಗೆ ದಯವಿಟ್ಟು ನನಗೆ ಇವತ್ತು ಸಖತ್ ಬೇಜಾರಾಗ್ತಾ ಇದೆ ವಿದ್ಯಾರ್ಥಿಗಳ ಪರವಾಗಿ. ಏನಂತಂದ್ರೆ ನಮಗೆ ಏನು ಒಂದು ಅಂಬೇಡ್ಕರ್ ಅವ್ರು ಹೇಳಿರಂಗ್ ಹೇಳಿರೋ ಹಂಗೆ ಶಿಕ್ಷಣ ಮತ್ತೆ ಹೋರಾಟ ಸಂಘಟನೆ ಅಂತ ಹೇಳ್ತೀವಲ್ಲ, ನಾವು ಒಂದು ಶಿಕ್ಷಣನೂ ಪಡೆದಿದ್ವಿ, ಸಂಘಟನೆನೂ ಇದೆ. ಹೋರಾಟ ಮಾಡ್ಬೇಕಂತಂದ್ರೆ ನಮಗೆ ಪರ್ಮಿಷನ್ಸೇ ಕೊಟ್ಟಿಲ್ಲ ಅಂತಂದ್ರೆ ಇವತ್ತು ಸಂವಿಧಾನದಲ್ಲಿರೋ ಒಂದು ಆರ್ಟಿಕಲ್ ಫಂಡಮೆಂಟಲ್ ರೈಟ್ಸ್ ನೇ ಕಿತ್ಕೊಂಡಂಗೆ ಇವತ್ತು ಫಂಡಮೆಂಟಲ್ ರೈಟ್ಸ್ ಆರ್ಟಿಕಲ್ ನೈನ್ಟೀನ್ ಏನ್ ಹೇಳುತ್ತೆ, ಆರ್ಟಿಕಲ್ ನೈನ್ಟೀನ್ ಸಬ್ ಕ್ಲಾಸ್ ಒಂದ್ ಏನ್ ಹೇಳುತ್ತೆ, ಫ್ರೀ ಅಸೆಂಬಲ್ ಇರ್ಬೋದು, ಎಲ್ ಬೇಕಾದ್ರೆ ಅಸೆಂಬಲ್ ಆಗ್ಬೋದು, ಮತ್ತೆ ಪ್ರೊಟೆಸ್ಟ್ ಮಾಡೋಂತ ಒಂದು ರೈಟ್ಸ್ ಇದೆ, right to speech and expression, movement ಇದೆ, ಮತ್ತೆ ಅಸೋಸಿಯೇಷನ್ ಮಾಡ್ಬೋದು. ಈ ಒಂದು ಎಲ್ಲಾನು ಟ್ರೇಡ್ ಅಂಡ್ ಬಿಸ್ನೆಸ್ ಎಲ್ಲಾನು ಮಾಡ್ಬೇಕು ಅಂತ ನಮ್ಗೆ ಆರ್ಟಿಕಲ್ ಫಂಡಮೆಂಟಲ್ ರೈಟ್ಸ್ ಕೊಟ್ಟಿದೆ ಅಂತಂದ್ಮೇಲೆ ಇವತ್ತು ನಮಗೆ ಇಲಾಖೆಯಿಂದ, ಪೊಲೀಸ್ ಇಲಾಖೆಯಿಂದ ನಮಗೆ ಒಂದು ಪೊಲೀಸ್ ಇದು ಒಂದು ಏನು ಒಂದು ಹೋರಾಟಕ್ಕೆ ನಮಗೆ ಪರ್ಮಿಷನ್ಸ್ ನಿರಾಕರಿಸಿದ್ದಾರೆ. ಅದು ಸರ್ಕಾರದ ಒತ್ತಡದಿಂದ ನಾವು ನಾಳೆ ಏನೋ ಒಂದು ಹೋರಾಟ ಮಾಡ್ಬೇಕಂತ ಅನ್ಕೊಂಡಿದ್ವಿ. ನಾವು ಇವತ್ತು ಪರ್ಮಿಷನ್ ಸಿಗದೇ ಇರೋದ್ರಿಂದ ನಾಳೆ ಹೋರಾಟ ಈ ಒಂದು ಪರ್ಮಿಷನ್ಸ್ ತಗೊಂಡೇ ನಾವು ಹೋರಾಟ ಮಾಡೋಣ. ಮತ್ತೆ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಹೇಳ್ಬಿಟ್ಟು ನಿಮ್ಮಲ್ಲೇ ನಾವು ಎಲ್ಲ ವಿದ್ಯಾರ್ಥಿಗಳನ್ನ ನಾವು ಚರ್ಚೆ ಮಾಡೋಣ. ಚರ್ಚೆ ಮಾಡಿ ನಾವು ಇನ್ನು ಮುಂದಿನ ನಿರ್ಧಾರ ಏನ್ ಮಾಡ್ಬೇಕಂತ ಹೇಳ್ಬಿಟ್ಟು ಕೈಗೊಳ್ಳೋಣ. ಅಲ್ಲಿವರೆಗೂ ಯಾವುದೇ ವಿದ್ಯಾರ್ಥಿಗಳಾಗಿರ್ಬೋದು, ಯಾವುದೇ ಆಕ್ರೋಶ ಆಗಿರ್ಬೋದು, ಮತ್ತೆ ನೀವು ನಾವು ಕಾನೂನು ರೀತಿಯಲ್ಲೇ ಮಾಡ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ವಿದ್ಯಾರ್ಥಿಗಳು ಇವತ್ತು ಇವಾಗ ಎಲ್ಲ ಕಾಂಪಿಟೇಟಿವ್ ಸರ್ಕಾರಿ ಕೆಲಸ ತಗೊಬೇಕು ಅಂತಂದ್ರೆ ಅದು ಅಷ್ಟು ಈಸಿ ಇಲ್ಲ. ಯಾವುದೇ ಯಾರಿಗೂ ಏನೂ ಆಗ್ಬಾರ್ದು, ಯಾವುದೇ ರೀತಿ ಕೇಸ್ ಆಗ್ಬಾರ್ದು. ಮತ್ತೆ ಒಂದು ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ನಿಮ್ಮ ಅಪ್ಪ ಅಮ್ಮ ಕಳ್ಸಿರೋ ಅಂತ ಒಂದು ಏನಂದ್ರೆ ಓದೋದಕ್ಕೆ ಕಳ್ಸಿರ್ತಾರದು, ನಿಮ್ಮ ಮೇಲೆ ಯಾವುದೇ ರೀತಿ ಕೇಸ್ ಆದ್ರೆ ಯಾವುದೇ ಆದ್ರೂ ಈ ಒಂದು ಸರ್ಕಾರಿ ಕೆಲಸ ತಗೊಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ನಾವು ಅದನ್ನೆಲ್ಲ ಕುತ್ಕೊಂಡು ಚರ್ಚೆ ಮಾಡೋಣ, ಒಟ್ಟಿಗೆ ಎಲ್ರೂ ಒಟ್ಟಿಗೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತಗೊಳ್ಳೋಣ. ಮತ್ತೆ ಏನು ಒಂದು ಬೆಳಗಾವಿ ಸೆಷನ್ ಅಲ್ಲಿ ಹನ್ನೊಂದನೇ ತಾರೀಕು ನಾವು ಹೋರಾಟ ಮಾಡ್ಬೇಕು ಅನ್ಕೊಂಡಿದೀವಿ. ಅಲ್ಲೂ ಕೂಡ ನಾವು ಕಮಿಷನರ್ ಸರ್ ಹತ್ರ ಮಾತಾಡಿದೀನಿ, ಅಲ್ಲೂ ಕೂಡ ಭರವಸೆ ಇದೆ ಒಂದು ಹೋರಾಟಕ್ಕೆ ಪರ್ಮಿಷನ್ಸ್ ಕೊಡ್ತಾರೆ ಅಂತೇಳಿ. ಹನ್ನೊಂದನೇ ತಾರೀಕು ನಾವು ಇಲ್ಲಿ ಧಾರವಾಡದಲ್ಲಿ, ಬಿಜಾಪುರದಲ್ಲಿರೋರು ಮತ್ತೆ ಬೇರೆ ಬೇರೆ ಸುತ್ತಮುತ್ತ ಡಿಸ್ಟಿಕ್ ಅಲ್ಲಿರೋ ಅಂತ ಎಲ್ಲಾ ವಿದ್ಯಾರ್ಥಿಗಳು ಬೆಳಗಾವಿಯಲ್ಲಿ ಒಂದು ಹನ್ನೊಂದನೇ ತಾರೀಕು ಹೋರಾಟಕ್ಕೆ ನಾವೆಲ್ಲ ಸಿದ್ಧತೆ ಮಾಡಿಕೊಳ್ಳೋಣ. ಮತ್ತೆ ಎಲ್ಲಾ ಸಂಘಟನೆಗಳು, ಎಲ್ಲಾ ರೈತ ಪರ ಸಂಘಟನೆ ಇರ್ಬೋದು, ಕನ್ನಡ ಪರ ಸಂಘಟನೆ ಇರ್ಬೋದು, ವಿದ್ಯಾರ್ಥಿ ಪರ ಸಂಘಟನೆಗಳು ಎಲ್ಲರೂ ಒಟ್ಟಾಗಿ ಒಂದು ಹೋರಾಟ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದೀವಿ. Thank you so much. ನಮಸ್ಕಾರ.